Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕಾಡಾನೆಯಿಂದ ಶಾಶ್ವತ ಪರಿಹಾರಕ್ಕೆ ಆಗ್ರಹಿಸಿ ನಗರದ ಹೇಮಾವತಿ ಪ್ರತಿಮೆ ಬಳಿ ನಡೆಸಲಾಗುತ್ತಿರುವ ಪ್ರತಿಭಟನೆ ಮೂರನೇ ದಿವಸಕ್ಕೆ ಕಾಲಿಟ್ಟಿದ್ದು, ಮಾಜಿ ಸಿಎಂ ಎಸ್ಎಂ ಕೃಷ್ಣ ನಿಧನದ ಅಂಗವಾಗಿ ಮೂರು ದಿವಸದ ಶೋಕಾಚರಣೆ ಹಿನ್ನೆಲೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯು ಗುರುವಾರದಂದು ಮೌನ ಪ್ರತಿಭಟನೆ ನಡೆಸಿತು.
ಇದೇ ವೇಳೆ ಜಯಕರ್ನಾಟಕ ಜಿಲ್ಲಾಧ್ಯಕ್ಷ ಎಂಕೆಆರ್ ಸೋಮೇಶ್ ಮಾತನಾಡಿ, ವಿವಿಧ ತಾಲೂಕುಗಳಲ್ಲಿನ ಕಾಡಾನೆಗಳ ಹಾವಳಿ ತಪ್ಪಿಸಲು ಶಾಶ್ವತ ಪರಿಹಾರಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಮ್ಮ ಆಗ್ರಹವಾಗಿದೆ. ಬೇಲೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಕಾಡಾನೆಗಳ ಹಾವಳಿಯಿಂದ ರೈತರು ಬೆಳೆದ ಬೆಳೆ ದಿನದಿಂದ ದಿನಕ್ಕೆ ಹೆಚ್ಚು ನಾಶವಾಗುತ್ತಲೇ ಇದೆ. ಬೇಲೂರು ತಾಲೂಕಿನಲ್ಲಿ ಈಗಾಗಲೇ ಅರವತ್ತಕ್ಕೂ ಹೆಚ್ಚು ಕಾಡಾನೆಗಳು ಬೀಡು ಬಿಟ್ಟಿವೆ. ಆದರೆ ಈಗ ವಿಧಾನಸಭಾ ಅಧಿವೇಶನ ಪ್ರಾರಂಭವಾಗಲಿರುವುದರಿಂದ ಜನರು ಸರ್ಕಾರದ ವಿರುದ್ಧ ಮಾತನಾಡಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಮತ್ತು ಅಧಿಕಾರಿಗಳು ಜನರ ಕಣ್ಣೊರೆಸುವ ಸಲುವಾಗಿ ಆರು ದಸರಾ ಸಾಕಾನೆಗಳನ್ನು ಬೇಲೂರು ತಾಲೂಕಿಗೆ ಕರೆಸಿ ಕಾಡಾನೆಗಳಿಗೆ ಕೇವಲ ರೇಡಿಯೋ ಕಾಲರ್ ಅಳವಡಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದರಿಂದ ಆನೆಗಳು ಎಲ್ಲಿವೆ ಎಂಬುದನ್ನು ಮಾತ್ರ ಗುರುತು ಮಾಡಬಹುದೇ ಹೊರತು ರೈತರ ಬೆಳೆ ನಾಶ ತಪ್ಪಿಸಲು ಸಾಧ್ಯವಿಲ್ಲ ಎಂದರು. ಆದ್ದರಿಂದ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಕಾಡಾನೆಗಳ ಹಾವಳಿಯನ್ನು ತಪ್ಪಿಸಬೇಕೆಂದು ಒತ್ತಾಯಿಸಿದರು. ಹಾಸನ ಜಿಲ್ಲೆಯ ಬೇಲೂರು, ಆಲೂರು, ಸಕಲೇಶಪುರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನೂರಾರು ಕಾಡಾನೆಗಳು ಬೀಡು ಬಿಟ್ಟು ರೈತರ ಬೆಳೆಗಾರರ ತೋಟ ಜಮೀನುಗಳಿಗೆ ನುಗ್ಗಿ ರೈತರು ವರ್ಷಪೂರ್ತಿ ಶ್ರಮಪಟ್ಟು ಬೆಳೆದ ಬೆಳೆಗಳನ್ನು ಕ್ಷಣಾರ್ಧದಲ್ಲಿ ನಾಶಪಡಿಸುತ್ತಿವೆ ಎಂದರು.
ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಕಾಡಾನೆಗಳ ಶಾಶ್ವತ ಪರಿಹಾರ ಪರಿಹಾರಕ್ಕೋಸ್ಕರ ಈ ದಿನ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿ ತನಕ ಯಾವುದೇ ಅಧಿಕಾರಿಗಳಾಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ಯಾ ಯಾವುದೇ ರೀತಿ ನಾವು ಇಲ್ಲಿ ಹೋರಾಡ್ತಿರೋದು ರೈತರ ಪರ ಹೋರಾಟ. ನಮ್ಮ ಜೈ ಕರ್ನಾಟಕ ಸಂಘಟನೆ ಹೋರಾಡ್ತಿರೋದು ರೈತರ ಪರ ಹೋರಾಟ. ಯಾಕೆಂದ್ರೆ ನೋಡಿ, ಇವತ್ತು ನಮ್ ಜೊತೆ ಬಂದು ಕೂಲಿ ಕಾರ್ಮಿಕರು ಬಿಕೋಡು ಅರಣ್ಯ ಭಾಗದವ್ರು ಬಂದಿದ್ದಾರೆ. ಅವರು ಕೆಲ್ಸನ್ ಬಿಟ್ಟು ನಮ್ಮ ಹತ್ರ ಬಂದು ಇವತ್ತು ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಕೆಲಸ ಮಾಡಕ್ಕೂ ಹೋಗಕ್ಕೂ ಸಮೇತ ಭಯ ಆಗ್ತಿದೆಯಂತೆ. ಇದೇ ರೀತಿ ಈಗ ನಾವು ಎರಡು ದಿವಸದಿಂದ ಶೋಕಾಚರಣೆ ಇರೋದ್ರಿಂದ ನಾವು ಮೌನ ಕೂತಿದೀವಿ. ನಾವು ನಾಳೆಯಿಂದ ಉಗ್ರ ರೀತಿ ಹೋರಾಡ್ಬೇಕಾಗತ್ತೆ. ಯಾಕೆಂದ್ರೆ ನಮಗೆ ಸಂಘಟನೆಯರಿಗೆ ನಮಗೆ ರೈತರ ಪರ ಇರೋದ್ರಿಂದ, ನಾವು ಶೋಕಾಚರಣೆ ಇರೋದ್ರಿಂದ ಸತ್ಯಾಗ್ರಹ ಶಾಂತಿಯುತವಾಗಿ ನಡೀತಿದೆ. ನಾಳೆಯಿಂದ ನಾವು ಎಲ್ಲಾ ಅಧಿಕಾರಿಗಳ ಮೇಲೆ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗೋದ್ ಮುಖಾಂತರ ನಾವು ಅಧಿಕಾರಿಗಳಿಗೆ ಬಿಸಿ ಮುಟ್ಸೋ ಕೆಲಸ ಮಾಡ್ತೀವಿ. ಕೂಡಲೇ ನಮ್ಮ ಇದಕ್ ಬಂದು ನಮ್ಮ ರೈತ ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಅವ್ರಿಗೇನ್ ದೊಡ್ಡ ವಿಚಾರ ಅಲ್ಲ. ಕಾಡಾನೆಗಳನ್ನ ಶಾಶ್ವತವಾಗಿ ಪರಿಹಾರ ಒದಗಿಸೋದು ಏನ್ ದೊಡ್ಡ ವಿಚಾರ ಅಲ್ಲ. ದೂರ ಕಾಡಿಗೆ ಓಡಿಸೋದು ಇಲ್ಲ ಕಾರಿಡಾರ್ ಮಾಡೋದು ಏನ್ ದೊಡ್ಡ ವಿಚಾರ ಅಲ್ಲ ಅವರಿಗೆ. ಅಧಿಕಾರಿಗಳು ಮೌನ ವಹಿಸ್ತಾರದು ಯಾಕೆ ಅಂತ ಗೊತ್ತಿಲ್ಲ. ನಾಳೆಯಿಂದ ಕಾಫಿ ಬೆಳೆಗಾರರು ಬರ್ತಾರೆ, ಕೂಲಿ ಕಾರ್ಮಿಕರು ಇನ್ನೂ ಹೆಚ್ಚಿನ ರೀತಿ ಜನ ಸೇರಿ ಪ್ರತಿಭಟನೆ ಹೋರಾಡ್ತೀವಿ ಜಾಸ್ತಿ.
ಕೆಲಸ ಮಾಡಕ್ಕಾಗಲ್ಲ. ಆನೆಗಳ ಕಾಟ ಜಾಸ್ತಿ ಆಗಿದೆ. ಕೆಲ್ಸಕ್ಕೆ ಬರೋರು ಸತ ಕೆಲಸ ಮಾಡಕ್ ಬರಲ್ಲ ಎದ್ರುಕೊಂಡು ಯಾರುನು. ಇದರಿಂದ ಸರ್ಕಾರ ನಮಗೆ ಏನಾದ್ರು ಇದರಿಂದ ಪರಿಹಾರ ಕೊಡ್ಬೇಕು. ಏನಾದ್ರು ಆನೆಗಳನ್ನ ಓಡಿಸೋದು ಏನಾದ್ರು ಮಾಡೋದು ಪರಿಹಾರ ಕೊಡ್ಬೇಕು. ಆ, ಇಲ್ಲಾಂದ್ರೆ ಯಾರು ಕೆಲ್ಸಕ್ಕೆ ಬರಲ್ಲ. ಬೆಳೆ ಎಲ್ಲ ನಷ್ಟ ಆಗ್ತಾ ಇದೆ ನಮಗೆ. ಕೆಲ್ಸಕ್ಕೆ ಯಾರು ಬರ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಇದೇ ವೇಳೆ ಜಯಕರ್ನಾಟಕ ಸಂಘಟನೆಯ ಜಿಲ್ಲಾ ಕಾರ್ಯಾಧ್ಯಕ್ಷ ಸಂಗಮ್ ಲಕ್ಷ್ಮೀ, ಬೇಲೂರು ತಾಲೂಕು ಅಧ್ಯಕ್ಷ ರಾಜು ಆಲೂರು ಸಂದೇಶ್, ರಾಜ್ಯ ಸಂ ಕಾರ್ಯದರ್ಶಿ ವಾಸು, ಕಾಫಿ ಬೆಳೆಗಾರರ ಅಧ್ಯಕ್ಷ ಅದ್ದೂರಿ ಕುಮಾರ್, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಸದಸ್ಯ ಮಲ್ಲೇಶ್ ಅಂಬುಗ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.